Hello friends, welcome back to Sunshine Kannada blog. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಆ ನಾನು ಒಂದು ಫೋರ್ ಡೇಸ್ ಆಯ್ತು ಅನ್ಸುತ್ತೆ ವ್ಲಾಗ್ ನ ಮಾಡಕ್ಕಾಗಿಲ್ಲ. ಕಿಚನ್ ಅಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಉಂಟು, ಹಾಗಾಗಿ ನನ್ಗೆ ಆ ವ್ಲಾಗ್ ಮಾಡಕ್ ಆಗ್ತಾ ಇಲ್ಲ. ಅಡಿಗೆ ಎಲ್ಲ ಹೊರಗಡೆನೆ ಆಗ್ತಾ ಉಂಟು. ಹಾಗೆ ಹಬ್ಬ ಕೂಡ ಇರೋದ್ರಿಂದ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಆಗ್ತಾ ಉಂಟು. ಪಾತ್ರೆ ಎಲ್ಲ ತೊಳೆದು ಆ ಎಲ್ಲ ಕಿಚನ್ ಅಲ್ಲಿ ಕೆಲಸ ಆಗ್ತಿರೋದ್ರಿಂದಾನೇ ಎಲ್ಲ ಹೊರಗಡೆ ಇಟ್ಟು ಮಾಡ್ಕೊಳ್ತಾ ಇದೀನಿ. ಸ್ವಲ್ಪ ಬಿಸಿ ಬಿಸಿ, ಹಾಗಾಗಿ ನಾನು ವ್ಲಾಗ್ ನ ಮಾಡಕ್ಕಾಗಿಲ್ಲ. ಇವತ್ತು ವ್ಲಾಗ್ ಏನಕ್ಕೆ ಮಾಡಿದ್ದು ಅಂತ ಹೇಳಿದ್ರೆ, ಆನ್ಲೈನ್ ಇಂದ ನಾನು ಮೀಶೋ ಆನ್ಲೈನ್ ಇಂದ ಒಂದು ಒಂದು ಐಟಮ್ ನ ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನ ನಿಮ್ ಮುಂದೆನೆ ಓಪನ್ ಮಾಡ್ಬೇಕು ಅಂತ ಹೇಳಿ ಕುತ್ಕೊಂಡಿದೀನಿ. ಅದು ನನ್ಗಿಂತ ಅರ್ಜೆಂಟ್ ಆಗಿ ನನ್ನ ಮಗಳಿಗೆ ಅರ್ಜೆಂಟ್ ಆಗ್ಬಿಟ್ಟಿದೆ, ನೋಡ್ಬೇಕಂತ ಹೇಗಿದೆ ಬಾಟಲ್ ಅಂತ ಹೇಳಿ. ಅಂದ್ರೆ ಇದು ಆಯಿಲ್ ಬಾಟಲ್ ನ ನಾನು ತರಿಸಿದ್ದು, ನನ್ನ ಹತ್ರ ಇತ್ತು, ಬಟ್ ಅದು ಸ್ವಲ್ಪ ಡ್ಯಾಮೇಜ್ ಆಗಿ ಆಯಿಲ್ ಲೀಕೇಜ್ ಆಗ್ತಿತ್ತು, ಅದಕ್ಕೋಸ್ಕರ ಅದನ್ನ ತರಿಸಿದೀನಿ. ಹಾಗೆ ಇನ್ನೊಂದು ಕೂಡ ಒಂದು ಗ್ರೀನ್ ಗ್ರಾಸ್ ಮ್ಯಾಟ್ ನ ತರಿಸಿದೀನಿ. ಅದು ಎಷ್ಟು ಲೆಂತ್ ಇದೆ ಏನು ಅಂತ ಗೊತ್ತಿಲ್ಲ, ನೋಡೋಣ ಓಪನ್ ಮಾಡಿ ಹೇಗಿದೆ ಅಂತ ಹೇಳಿ. ಸರಿ, ನಾನು ಆಕ್ಚುಲಿ ಇಲ್ಲೇ ಡಿ ಮಾರ್ಟಿಗೆ ಹೋದಾಗ ಮೊನ್ನೆ ಹುಡುಕ್ತಾ ಇದ್ದೆ, ಇದು ಬೇಕು ಅಂತ ಹೇಳಿ, ಸಿಗ್ಲಿಲ್ಲ ನನಗೆ. ನೋಡಿ, ಆಯಿಲ್ ಹಾಕ್ಲಿಕ್ಕೆ ಎರಡು ಕ್ಯಾಪ್ ಕೂಡ ಉಂಟು. ಓ ನೋಡಿ, ತುಂಬಾನೇ ಚೆನ್ನಾಗಿದೆ. ಲಾಕ್ ಮತ್ತೆ ಕ್ಲೋಸ್ ಮಾಡ್ಲಿಕ್ಕೆ ಬೆಸ್ಟ್ ಅಂತ ಅನ್ಸುತ್ತೆ ನನಗೂ. ಬಾಟ್ಲ್ ಓಪನ್ ಮಾಡ್ತಾ ಇದ್ದಾಳೆ. ಆ ನೋಡಿ, ಆಯಿಲ್ ಬಟ್ಟಲ್ ಎರಡು ತರಿಸಿದ್ದು, ತುಂಬಾನೇ ಚೆನ್ನಾಗಿದೆ. ನೋಡಿ, ಆಯಿಲ್ ಹಾಕ್ಲಿಕ್ಕೆ ಕೂಡ ಈ ತರದೊಂದು ಐಟಮ್ ನ ಕೊಟ್ಟಿದ್ದಾರೆ. ಆ ತುಂಬಾನೇ ಕಂಫರ್ಟಬಲ್ ಮತ್ತೆ ತುಂಬಾನೇ ಚೆನ್ನಾಗಿ ಲಾಕ್ ಇದೆ, ನೀವು ನೋಡ್ಬೋದು. ನೋಡಿ, ಅಷ್ಟು ಸುಲಭವಾಗಿ ಕೂಡ ಬರೋದಿಲ್ಲ, ಲೀಕೇಜ್ ಕೂಡ ಆಗ್ಲಿಕ್ಕಿಲ್ಲ. ಅದನ್ನೆಲ್ಲ ನೋಡಿ, ಗ್ರೀನ್ ಗ್ರಾಸು ತುಂಬಾ ಲೆಂತಿ ಇದೆ, ಪರವಾಗಿಲ್ಲ. ಹಾ, ಇದೊಂದು ಬೇಕಿತ್ತು ನನಗೆ ಅಂತ ಹೇಳಿ ನಾನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿದೆ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಗೆ ಕಿಚನ್ಗಾಗ್ಬೋದು ಅಥವಾ ಇಲ್ಲಿ ಶಾಪ್ಗಾದ್ರೂ ನಮ್ಗೆ ವಾಲ್ ಡೆಕೋರೇಟ್ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ. ಸೊ ಎರಡು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ನೀವು ಬೇಕಿದೆ ಆ ಆನ್ಲೈನ್ ಅಲ್ಲಿ ನೀವು ಕೂಡ ಪರ್ಚೇಸ್ ಮಾಡಿ. ಮೀಶೋ ಆನ್ಲೈನ್ ನಾನು ಇದು ಪರ್ಚೇಸ್ ಮಾಡಿದ್ದು. ಇದರ ಲಿಂಕ್ ನಿಮ್ಗೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಫ್ರೆಂಡ್ಸ್, ನಾವು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರೋದು ನಿನ್ನೆ ಬ್ಲಾಗು. ತ್ರೀ ಫೋರ್ ಡೇಸ್ ಇಂದ ಮನೆಯಲ್ಲಿ ಕೆಲಸ ಆಗ್ತಿತ್ತು. ಸೊ ನಾನು ಶಾಪಿಗೆ ಕೂಡ ಬಂದಿರಲಿಲ್ಲ, ಬಿಸಿ ಆಗಿದೆ, ತುಂಬಾನೇ ಟಯರ್ಡ್ ಆಗಿತ್ತು. ರಾತ್ರಿ ಚೆನ್ನಾಗಿ ನಿದ್ದೆ ಬಂದಿದೆ, ಮಲಗಿದ್ದೀನಿ. ನೆಕ್ಸ್ಟ್ ಡೇ ನನ್ನ ಬರ್ತಡೇ ಇತ್ತು. ಹಾಗಾಗಿ ಮಕ್ಕಳು ನಾವೆಲ್ಲ ಮಲಗಿದ ನಂತರ ಇಬ್ಬರೇ ಎದ್ದು ರೂಮಿಗೆ ಹೋಗಿ ರೂಮ್ನ ಬರ್ತ್ಡೇಗೋಸ್ಕರ ಈ ರೀತಿ ಬಲೂನ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ರು. ಆ, ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ಇಬ್ಬರೇ ಸೇರ್ಕೊಂಡು ಈ ರೀತಿ ಪ್ರಿಪ್ರೇಷನ್ ಮಾಡಿರೋದು. ಯಾಕೆಂದ್ರೆ ನಾವಾದ್ರೆ ಮಕ್ಳ ಹೆಲ್ಪ್ ಎಲ್ಲ ತಗೊಳ್ತೀವಿ, ಬಟ್ ಅವರು ಅವರಿಬ್ಬರೇ ಸೇರ್ಕೊಂಡು ಈ ರೀತಿ ಪ್ರಿಪ್ರೇಷನ್ ಮಾಡಿದರೆ ತುಂಬಾನೇ ಖುಷಿ ಆಯ್ತು. ಅದಾದ್ಮೇಲೆ ಮಕ್ಕಳು ಹನ್ನೆರಡು ಗಂಟೆವರೆಗೂ ಕಾದಿದ್ದು ನನ್ನ ಎಬ್ಬಿಸಿ ಗಿಫ್ಟ್ ಕೊಟ್ಟು ಇಬ್ರು ಕೂಡ ವಿಶ್ ಮಾಡಿದ್ರು. ತುಂಬಾನೇ ಖುಷಿ ಆಯ್ತು. ಕೇಕ್ ತರಿಸಿರ್ಲಿಲ್ಲ, ಬಟ್ ಕೇಕ್ ನ ಕೂಡ ಇವರೇ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದಾರೆ. ಆ, ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿತ್ತು. ತುಂಬಾನೇ ರಿಸ್ಕ್ ತಗೊಂಡು ಈ ರೀತಿ ನನಗೆ ಬರ್ತ್ಡೇ ಸರ್ಪ್ರೈಸ್ ಕೊಟ್ಟಿರೋದು ನಂಗೆ ತುಂಬಾ ತುಂಬಾ ತುಂಬಾನೇ ಖುಷಿ ಆಯ್ತು.
Happy birthday to you. Happy birthday to you. Happy birthday, dear mommy. Happy birthday to you. From good.
ಮಕ್ಕಳು ಮಾಡಿದ್ದು ಕೇಕ್ ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿತ್ತು, ನಂಗಂತೂ ಇಷ್ಟ ಆಯ್ತು. ಹಾಗೆ ಮಗಳು ನನಗೆ ಇಯರ್ ರಿಂಗ್ಸ್ ನ ಗಿಫ್ಟ್ ಮಾಡಿದಾಳೆ. ನಾನು ಯಾಕೆಂದ್ರೆ ಡೈಲಿ ಶಾಪಿಗೆ ಬರೋದ್ರಿಂದ ನಾನು ಇಯರ್ಸ್ ನ ಡೈಲಿ ಚೇಂಜ್ ಮಾಡ್ತಾ ಇರ್ತೀನಿ. ಡ್ರೆಸ್ಗೆ ಮ್ಯಾಚ್ ಆಗುವಂತದನ್ನ ನಾನು ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಮಗಳು ಈ ರೀತಿ ಗಿಫ್ಟ್ ನ ಕೊಟ್ಟಿದ್ದಾಳೆ. ಇದನ್ನ ಈಗ್ಲೇ ಮಕ್ಕಳು ಮುಂದೆನೆ ಹಾಕಿದ್ರೆ ಖುಷಿ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಹಾಕಿ ತೋರಿಸ್ತಾ ಇದ್ದೀನಿ ಅವ್ರಿಗೆ ಹೇಗ್ ಕಾಣುತ್ತೆ ನೋಡಿ ಅಂತ ಹೇಳಿ. ಅವ್ರಿಗೂ ಕೂಡ ಖುಷಿ ಆಯ್ತು, ನಂಗೂ ಕೂಡ ಖುಷಿ ಆಯ್ತು. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.